ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಡೋರಿ ಮಾಡೋದಕ್ಕೆ ಕಷ್ಟ ಕಷ್ಟ ಅಂತೀರಾ, ಅದು ಕೂಡ ಸಣ್ಣದಾಗಿ. ಇವತ್ತೊಂದು ಹೊಸ ಮೆಥಡನ್ನು ತೋರಿಸ್ತಾ ಇದ್ದೀನಿ, ತುಂಬಾ ಈಸಿ ಇರುತ್ತೆ ನೋಡಿ. ನಾವೇನು ನಾನಿಲ್ಲಿ ಕ್ರಾಸ್ ಪಟ್ಟಿಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಏನು ಮಾಡಿ ಈ ರೀತಿ ನೀಟಾಗಿ ಚೂಪಾಗಿ ನೀವು ಇದು ಮಾಡ್ಕೊಬೇಕಾಗತ್ತೆ. ಅದಕ್ಕೆ ನಾವು ಸೆಂಟ್ರಲ್ಲಿ ಫಸ್ಟು ಸೆಂಟ್ರಲ್ಲಿ ಒಂದು ಸ್ವಲ್ಪ ದಾರವನ್ನು ಎಳ್ಕೊಂಡಿರ್ರಿ. ನಮ್ಮ ಡೋರಿ ಎಷ್ಟುದ್ದ ಇರುತ್ತೋ ಅಷ್ಟುದ್ದ ಎಳ್ಕೊಬೇಕಾಗತ್ತೆ. ನೀವು ದಾರವನ್ನು ಬಿಟ್ಟು ನಾವಿಲ್ಲಿ ಸ್ವಲ್ಪ ನೋಡಿ, ಇಲ್ಲಿ ಸೆಂಟ್ರಲ್ಲಿ ಹಿಂಗೆ ಮಾಡಿಬಿಟ್ಟು ಇಲ್ಲಿ ಸ್ವಲ್ಪ ನೋಡಿ ಈ ರೀತಿ ಒಂದು ಸಲ ಎರಡು ಸಲ ಡಾಟನ್ನು ಮಾಡ್ಕೊಳ್ಳಿ. ಅಕಸ್ಮಾತು ಅದು ಹೋಗುತ್ತೆ ಅನ್ನೋ ಭಯ ಇದ್ದರೆ ಇನ್ನೊಂದು ಸ್ವಲ್ಪ ಈಗ ಇದೇನಿರುತ್ತೆ, ನಾವು ಎರಡೆಳೆ ದಾರವನ್ನು ಬಿಟ್ಕೊಂಡಿರ್ತೀವಿ. ಈ ದಾರವನ್ನು ಒಳಗಡೆಗೆ ಸೇರಿಸ್ಕೊಬೇಕಾಗತ್ತೆ. ಇದು ಎಕ್ಸ್ಟ್ರಾ ಇರೋದೆಲ್ಲ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಥರ ಎಕ್ಸ್ಟ್ರಾ ಇರೋದು ಕಟ್ ಮಾಡಿ ತೆಗೀರಿ. ಈ ಒಳಗಡೆಗೆ ಒಂದು ಸ್ವಲ್ಪ ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ ನೋಡಿ. ಈ ಥರ ಇಟ್ಕೊಂಡು ಈ ದಾರ ಏನಿರುತ್ತೆ ದಾರವನ್ನು ಸೆಂಟ್ರಲ್ಲಿ ಹಿಂಗೆ ಇಟ್ಕೊಳ್ಳಿ. ಈಗ ನಾವೇನು ಮಾಡಬೇಕಾಗತ್ತೆ, ಈ ದಾರ ಸೆಂಟ್ರಲ್ಲಿ ಕರೆಕ್ಟಾಗಿರೋ ಥರ ನೋಡಿಕೊಂಡು ನೀವು ಎಷ್ಟು ಸಣ್ಣದಾಗಬೇಕೋ ಅಷ್ಟು ಸಣ್ಣಗೆ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಸ್ಟಾರ್ಟಿಂಗ್ ಬೇಕಾದ್ರೆ ಒಂಚೂರು ದೊಡ್ಡದಾಗಿ ಮಾಡ್ಕೊಳ್ಳಿ. ಆಮೇಲೆ ಒಳಗಡೆ ಸೆಂಟ್ರ್ ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ದಾರ ಯಾವುದೇ ಕಾರಣಕ್ಕೂ ಸಿಗಾಕೊಂಬಾರ್ದು, ಆ ಥರ ನೋಡಿಕೊಂಡು ದಾರ ಸೆಂಟ್ರಿಗೆ ಬರೋ ಥರ ನೋಡ್ಕೊಳ್ಳಿ ಕರೆಕ್ಟಾಗಿ. ನೀವು ಪ್ರಾಕ್ಟೀಸ್ ಮಾಡಿದ್ರೆ ಎಷ್ಟು ಸಣ್ಣದಾಗಿ ಬೇಕಾದರೂ ಮಾಡ್ಕೊಬೋದು ಇದನ್ನು. ನೋಡಿ ಈ ಥರ ಹಿಂಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಇದೇನಿರುತ್ತೆ ಇದನ್ನು ಸ್ಟಾರ್ಟಿಂಗಿಂದ ಸ್ವಲ್ಪ ಹಿಂಗೆ ಎಳ್ಕೊಂಬನ್ನಿ ನೋಡಿ, ಆರಾಮಾಗಿ ಬರುತ್ತೆ. ನಾವು ಸ್ಟಾರ್ಟಿಂಗ್ನಲ್ಲಿ ನೋಡಿ ನೀವು ಎಷ್ಟು ಸಣ್ಣದಾಗಿ ಬೇಕಾದ್ರೂ ಮಾಡ್ಕೊಬೋದು. ಯಾಕಂದರೆ ದಾರ ತುಂಬ ಸಣ್ಣ ಇರುತ್ತಲ್ಲ, ನೀವು ಇಲ್ಲಿ ಲಾಕ್ ಎಷ್ಟು ದಪ್ಪ ಮಾಡ್ಕೊತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇನ್ನೂ ಸಣ್ಣದಾಗಿ ಬೇಕಾದರೂ ನೀವು ಮಾಡ್ಕೊಬೋದು. ದಾರ ಯಾವುದೇ ಕಾರಣಕ್ಕೂ ಸಿಗಾಕಣ ಥರ ನೋಡ್ಕೊಬೇಡಿ. ನೋಡಿ, ನಾನು ಯಾವುದೇ ಡೋರಿಯನ್ನು ಉಪಯೋಗಿಸ್ಲಿಲ್ಲ, ದಾರವನ್ನು ಉಪಯೋಗಿಸಿ ನಾನು ಇದನ್ನು ಮಾಡಿದೆ, ಡೋರಿಯನ್ನು ಮಾಡಿಕೊಂಡೆ. ಸ್ಟಾರ್ಟಿಂಗ್ನಲ್ಲಿ ಒಂಚೂರು ದೊಡ್ಡದಾಗಿ ಮಾಡ್ಕೊಳ್ಳಿ, ಆಮೇಲೆ ನೀವೇನು ಮಾಡಿ ಸಣ್ಣದಾಗಿ ಹೊಲ್ಕೊಳ್ಳಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಸುಲಭನಾಗಿ ದಾರದ ನಾವು ಯಾವುದೇ ಒಂದು ಟೂಲ್ಸನ್ನು ಉಪಯೋಗಿಸದೆ ಡೋರಿಯನ್ನು ಯಾವ ರೀತಿ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.